ವೀಕ್ಷಕರೇ ನಮಸ್ಕಾರ. ಈ ದಿನ ಡಿಸೆಂಬರ್ 28ರ ವಿಶೇಷ ಏನೆಂದರೆ, ಭಾರತೀಯ ಕೈಗಾರಿಕೋದ್ಯಮಿ ಮತ್ತು ಲೋಕೋದ್ಧಾರಕ ದಿವಂಗತ ರತನ್ ಟಾಟಾ ಅವರ ಜನ್ಮದಿನ. ಕಳೆದ ಅಕ್ಟೋಬರ್ ತಿಂಗಳಲ್ಲಿ ಅವರು ನಿಧನ ಹೊಂದಿದರು. ನಮ್ಮ ವಾಹಿನಿಯಲ್ಲಿ ಅವರ ಜೀವನ ಸಾಧನೆ ಕುರಿತು ಮೆಲುಕು ಹಾಕಲಾಗಿತ್ತು. ಹಾಗಾಗಿ ಅವರ ಜನ್ಮದಿನದಂದು ನಮ್ಮ ವಾಹಿನಿಯಿಂದ ಶುಭ ಕೋರುತ್ತೇವೆ. ಈ ದಿನ ನಾವು ಅವರ ಬದಲಾಗಿ ನಮ್ಮ ಧೀಮಂತ ನಾಯಕ, ಆರ್ಥಿಕ ತಜ್ಞ ಡಾಕ್ಟರ್ ಮನಮೋಹನ್ ಸಿಂಗ್ ಮಾಜಿ ಪ್ರಧಾನಿಗಳನ್ನು ಕಳೆದುಕೊಂಡ ದಿನ. ಅವರ ಕುರಿತು ಅವರ ಜೀವಮಾನದ ಸಾಧನೆಗಳನ್ನು ಮೆಲುಕು ಹಾಕುವ ದೃಷ್ಟಿಯಿಂದ ಈ ದಿನದ ಕಾರ್ಯಕ್ರಮ ಅವರ ದಿನಕ್ಕಾಗಿ ಸೀಮಿತಗೊಳಿಸಿದ್ದೇವೆ. ಭಾರತ ಜನಮನ ಗೆದ್ದ ಸಿಂಗ್. ಬಿಜಿ ಪ್ಲಸ್ ಪಕ್ಕಾ ಸುದ್ದಿ ವಾಹಿನಿಯ ವಿಶೇಷ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ಕಾಂಗ್ರೆಸ್ ನೇತೃತ್ವದ UPA ಸರ್ಕಾರದ ನೇತೃತ್ವ ವಹಿಸಿ 10 ವರ್ಷಗಳ ಕಾಲ ಆಡಳಿತ ನಡೆಸಿ ಆರ್ಥಿಕ ಸುಧಾರಣೆಗಳ ಹರಿಕಾರ ಎಂದು ಗುರುತಿಸಿಕೊಂಡಿರುವ ನಮ್ಮ ಭಾರತ ದೇಶದ ಮಾಜಿ ಪ್ರಧಾನಿ ಡಾಕ್ಟರ್ ಮನಮೋಹನ್ ಸಿಂಗ್ ಅವರು ಇಂದು ನಮ್ಮೊಂದಿಗೆ ಇಲ್ಲ, ಪಂಚಭೂತಗಳಲ್ಲಿ ಲೀನವಾಗಿದ್ದಾರೆ ಎನ್ನಲು ಅತೀವ ದುಃಖ ಎನಿಸುತ್ತದೆ. ಭಾರತ ಮಾತ್ರವಲ್ಲ, ಇಡೀ ಜಗತ್ತು ಕಂಡ ಅತ್ಯುತ್ತಮ ನಾಯಕ ಮತ್ತು ಅರ್ಥಶಾಸ್ತ್ರಜ್ಞ, ದೇಶಕ್ಕೆ ಹತ್ತಾರು ಅತ್ಯುತ್ತಮ ಯೋಜನೆಗಳನ್ನು ರೂಪಿಸಿ ಅನುಷ್ಠಾನಗೊಳಿಸಿದ ಸರಳ ಸಜ್ಜನಿಕೆಯ ಮೃದು ಸ್ವಭಾವದ ಮನಮೋಹನ್ ಸಿಂಗ್ ಅವರು ಮಾಡಿರುವ ಸಾಧನೆ ಸಮಾಜಕ್ಕೆ ನೀಡಿರುವ ಬಹುದೊಡ್ಡ ಕೊಡುಗೆ ಇದೆ. ಅದನ್ನು ಎಂದೆಂದಿಗೂ ಮರೆಯಲು ಸಾಧ್ಯವಿಲ್ಲ. 1991ರ ಸಮಯದಲ್ಲಿ ಭಾರತ ದೇಶ ಆರ್ಥಿಕ ಮುಗ್ಗಟ್ಟಿನಲ್ಲಿ ಸಿಲುಕಿದ್ದ ಸಮಯದಲ್ಲಿ ಭಾರತೀಯ ಅರ್ಥವ್ಯವಸ್ಥೆ ರಕ್ಷಣೆ ಮಾಡಿದ್ದೇ ಮನಮೋಹನ್ ಸಿಂಗ್ ಅವರ ಪಾಂಡಿತ್ಯವನ್ನು ದೇಶದ ಪ್ರತಿಯೊಬ್ಬರೂ ಮರೆಯುವಂತಿಲ್ಲ. ಆಧುನಿಕ ಭಾರತದ ಅಭಿವೃದ್ಧಿಗೆ ಮೂಲವಾದ ಖಾಸಗೀಕರಣ, ಉದಾರೀಕರಣ ಮತ್ತು ಜಾಗತೀಕರಣಕ್ಕೆ ಚಾಲನೆ ನೀಡಿದ್ದೇ ಮನಮೋಹನ್ ಸಿಂಗ್ ಅವರು. ಒಟ್ಟಿನಲ್ಲಿ ಇಂದು ಮನಮೋಹನ್ ಸಿಂಗ್ ಅವರು ನಮ್ಮ ಜೊತೆಗೆ ಇಲ್ಲವಾದರೂ ಅವರು ಮಾಡಿ ಹೋದ ಕೆಲಸಗಳು ಮಾತ್ರ ಭಾರತ ಮತ್ತು ಭಾರತೀಯರನ್ನು ಸದಾ ಕಾಯುತ್ತವೆ. ಭಾರತದ ಆರ್ಥಿಕತೆಯ ಸುಧಾರಣೆಯಲ್ಲಿ ಮಹತ್ವದ ಪಾತ್ರವನ್ನು ವಹಿಸಿದ್ದ ಮಾಜಿ ಪ್ರಧಾನಿ ಮನಮೋಹನ್ ಸಿಂಗ್ ಭಾರತ ಕಂಡ ಅತ್ಯಂತ ಶ್ರೇಷ್ಠ ಆಡಳಿತಗಾರ ಎಂಬುದರಲ್ಲಿ ಸಂದೇಹವಿಲ್ಲ ಎನ್ನಬಹುದು. ಡಾಕ್ಟರ್ ಮನಮೋಹನ್ ಸಿಂಗ್ ಅವರ ಜೀವನ ಸಾಧನೆ, ವ್ಯಕ್ತಿತ್ವದ ಪರಿಚಯ ಕುರಿತಾಗಿ ಇಂದು ನಮ್ಮ ಬಿಜಿ ಪ್ಲಸ್ ಪಕ್ಕಾ ಸುದ್ದಿ ವಾಹಿನಿ ವಿಶೇಷ ಕಾರ್ಯಕ್ರಮ ರೂಪಿಸಿದೆ. ಇದಕ್ಕೆ ನಮ್ಮವರೇ ಆದ ಕಾಂಗ್ರೆಸ್ ಪಕ್ಷದ ಕುಷ್ಟಗಿ ನಗರದ ಯುವ ಮುಖಂಡರು ಹಾಗೂ ಸಾಮಾಜಿಕ ಚಿಂತಕರಾದ ದೊಡ್ಡ ಬಸನಗೌಡ ಪಾಟೀಲ್ ಬಯ್ಯಾಪುರ್ ಅವರು ಅತಿಥಿಯಾಗಿ ಆಗಮಿಸಿ ತಮ್ಮ ಅಭಿಪ್ರಾಯ ಮಂಡಿಸಲಿದ್ದಾರೆ. ಬನ್ನಿ ತಿಳಿಯೋಣ.
ಸರ್ ನಮಸ್ಕಾರ.
ನಮಸ್ಕಾರ. ನಮಸ್ಕಾರ.
ನಮ್ಮ ಈ BG plus ಪಕ್ಕ ಸುದ್ದಿ ವಾಹಿನಿ ಹಮ್ಮಿಕೊಂಡಿರುವ ಈ ವಿಶೇಷ ಕಾರ್ಯಕ್ರಮ, ಅದರಲ್ಲೂ ಮನಮೋಹನ್ ಸಿಂಗ್ ನಮ್ಮ ದೇಶದ ಮಾಜಿ ಪ್ರಧಾನಿಗಳು ಅವ್ರನ್ನ ಕಳೆದುಕೊಂಡು ದುಃಖದ ಸಂದರ್ಭ ಇಡೀ ದೇಶವೇ ಇದೆ. ಆ ಕುರಿತು ಅವರ ಜೀವಮಾನ ಸಾಧನೆ ಕುರಿತು ಸಂಕ್ಷಿಪ್ತವಾಗಿ ತಾವು ಕಂಡಂತೆ ಸ್ವಲ್ಪ ಅಭಿಪ್ರಾಯ ಹಂಚಿಕೊಳ್ಳಿ.
ನಿಜವಾಗ್ಲೂ ನಾವೆಲ್ಲ ಒಂದು ಸುದೈವ ಅಂತ ಹೇಳ್ತೇನೆ. ಇಂಥ ರಾಜಕಾರಣಿಗಳ ಅವಧಿಯಲ್ಲಿ ನಾವು ರಾಜಕೀಯದಲ್ಲಿದ್ದೀವಿ ಅಂತ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಕಾಲ ಬದಲಾಗಿ ರಾಜಕಾರಣ ಕೂಡ ಬದಲಾಗ್ತಾ ಇದೆ. ಮನಮೋಹನ್ ಸಿಂಗ್ ಅಂತ ವ್ಯಕ್ತಿತ್ವ ಮುಂದಿನ ರಾಜಕೀಯದಲ್ಲಿ ಎಲ್ಲೂ ಕಾಣಲ್ಲ ಅಂತ ನನ್ನ ಅಭಿಪ್ರಾಯ. ಕೇವಲ ಇವತ್ತೆಲ್ಲ ರಾಜಕೀಯ ಅಂದರೆ ಕೇವಲ ಮಾತು, ಆಡಂಬರವನ್ನೇ ನಾವು ಮುಖ್ಯವಾಗಿ ಭಾವಿಸ್ತೇವೆ.
ಹೌದು
ಯಾರು ಮಾತು ಬಲ್ಲವರು ಅವ್ರು ರಾಜಕಾರಣ ಮಾಡೋರು ಅನ್ನೋ ರೀತಿಯಲ್ಲಿದೆ. ಆದರೆ ಕಡಿಮೆ ಮಾತನಾಡಿ ಅವರ ಕೆಲಸಗಳು ಮಾತನಾಡೋಂಗಾಗಿ ಮಾಡಿದ್ದು ಮನಮೋಹನ್ ಸಿಂಗ್.
ಹೌದು.
ಇವತ್ತು ಮಹಾತ್ಮ ಗಾಂಧಿಯವರ ನರೇಗಾ ಯೋಜನೆ ಆಗಿರ್ಬೋದು, RTI ಆಗಿರ್ಬೋದು, ಅನೇಕ ನಮ್ಮ ಉತ್ತರ ಕರ್ನಾಟಕದ ಭಾಗ್ಯ ಅಂತೇಳಿ ಹೇಳ್ಬೋದು ನಾವು. 371J ಇದರ ಕೊಡುಗೆ ಇದ್ದರೆ ಅದು ಮನಮೋಹನ್ ಸಿಂಗ್ ಅವರು.
ಹೌದು ಹೌದು.
ನಾವೆಲ್ಲ ಉತ್ತರ ಕರ್ನಾಟಕರು ಅವರಿಗೆ ಆಭಾರಿಯಾಗಿದ್ದೀವಿ. ಅವರ ಆಶೀರ್ವಾದದಿಂದ ಇವತ್ತು ಸಾಕಷ್ಟು ನಮ್ಮ ಇಲ್ಲಿಯ ಜನರಿಗೆ ಉದ್ಯೋಗ ಅವಕಾಶಗಳು, ಮೆಡಿಕಲ್ ಸೀಟ್ ಆಗಿರ್ಬೋದು, ಇಂಜಿನಿಯರಿಂಗ್ ಸೀಟ್ ಆಗಿರ್ಬೋದು, ಅಥವಾ ಎಲ್ಲ ಉದ್ಯೋಗ ನೌಕರಿಯಲ್ಲಿ ಪ್ರಮೋಷನ್ನಲ್ಲಿ ನಮ್ಮ ಸಿಂಹಪಾಲು ನಮಗೆ ಸಿಗ್ತದೆ.
ಸಾಕಷ್ಟು ಸಿಗ್ತಾ ಇದೆ.
ನಮಗಾದ ಸಾಮಾಜಿಕ ಅನ್ಯಾಯ ಇವತ್ತು ಸರಿಪಡಿಸಿದವರು ಮನಮೋಹನ್ ಸಿಂಗ್ ಅವರು ಅಂತ ಹೇಳಕ್ಕೆ ಬಯಸ್ತೀನಿ. ಜೊತೆಗೆ ಅವ್ರನ್ನೆಲ್ಲ ನಮ್ಮ ವಿರೋಧಿಗಳು, ಅಂದರೆ ನಮ್ಮ ಪಕ್ಷದ ವಿರೋಧಿಗಳು ಅನ್ಬೋದು ಅಥವಾ ಏನೋ ತರ್ಕ ಮಾಡೋರು ಅಂತ ಹೇಳ್ಬೋದು.
ಹೌದು
ಅವ್ರು ಹೇಳ್ತಾರೆ ಮೌನಿ ಬಾಬಾ, ಮೌನಿ ಬಾಬಾ.
ಹೌದು
ಅವರು ಮೌನಿ ಬಾಬಾ ಅಲ್ಲ, ಅವರು ಎಲ್ಲ ಎಂತ ಅಂದರೆ ಅವ್ರ ವ್ಯಕ್ತಿ ಮಾತನಾಡದೆ ಕೆಲಸ ಮಾಡುವಂಥ ವ್ಯಕ್ತಿ.
ಹೌದು.
ಸಾಕಷ್ಟು ಜನ ರಾಜಕೀಯದಲ್ಲಿ ಮಾತುಗಳನ್ನು ಆಡ್ತಾರೆ, ಅದನ್ನು ನಡೆಸ್ಕೊಂಡು ಹೋಗೋದಿಲ್ಲ. ಏನೂ ಮಾತನಾಡದೆ ಇವತ್ತು ದೇಶ ವಿದೇಶಗಳಲ್ಲಿ, ಇಡೀ ವಿದೇಶಗಳಲ್ಲಿ ಎಲ್ಲ ಆರ್ಥಿಕ ವ್ಯವಸ್ಥೆ ಹದಗೆಟ್ಟು, ನಮ್ಮ ಅದೇ ಸಮಯದಲ್ಲಿ ನಮ್ಮ ಭಾರತ ದೇಶ ಕೂಡ ಹದಗೆಟ್ಟಾಗ ಒಬ್ಬ ಆರ್ಥಿಕ ಚಿಂತಕನಾಗಿ ನಮ್ಮ ದೇಶವನ್ನ ಮೇಲೆತ್ತಿದ ವ್ಯಕ್ತಿ ಯಾರಾದರೂ ಇದ್ದರೆ ಅದು ಮನಮೋಹನ್ ಸಿಂಗ್ ಅವರು.
ಮನಮೋಹನ್ ಸಿಂಗ್ ಅವರು, ಮನಮೋಹನ್ ಸಿಂಗ್ ಅವರು.
ಆ ಮನಮೋಹನ್ ಸಿಂಗ್
ಇನ್ನೊಂದು ಸರ್, ಅವರು ಬಾಲ್ಯದಲ್ಲಿ ತಾಯಿಯನ್ನು ಕಳೆದುಕೊಂಡು ಕಿತ್ತು ತಿನ್ನೋ ಬಡತನದಲ್ಲಿಯೂ ಅಜ್ಜಿಯ ಆಶ್ರಯದಲ್ಲಿ ಬೆಳೆದರು.
ದೀಪದ ಬೆಳಕಿನಲ್ಲಿ ಕುಂತು ಓದಿ ನಮ್ಮ ದೇಶದ ಪ್ರಧಾನಿಯಾದರು. ತಾವು ಹೇಳಿದಾಗೆ ಅವ್ರ ಮೌನಿ, ಅವರು ಮಾತನಾಡೋದಿಲ್ಲ ಬೇರೆ ಬೇರೆ ಪದಗಳನ್ನು ಬಳಸಿದ್ರು. ಆದ್ರೆ ಅವ್ರು ಮಾತಾಡಲಿಲ್ಲ, ಅವರು ಕೆಲಸದ ಮೂಲಕ ತಮ್ಮ ಇದನ್ನು ತೋರಿಸಿದ್ರು. ಜೊತೆಗೆ ಅಮೇರಿಕಾದ ಅಧ್ಯಕ್ಷರು ಸಹ ಅವ್ರ ಹತ್ರ ಬಂದು ಸಲಹೆ ಪಡೆದ್ರು, ವಿಶ್ವದ ದೊಡ್ಡಣ್ಣ ಅಂತಂದು ಕರೆಸಿಕೊಳ್ಳುವಂತ ಅಮೇರಿಕಾ.
ಅಂತ ಕರಿತೀವಿ ನಾವು, ಕರಿತೀವಿ.
ಹೌದು.
ಅವರು ಕೂಡ ನಮಗೆ ನೀವು ಆರ್ಥಿಕ ಸಲಹೆಗಳನ್ನು ನೀಡ್ರಿ ಅಂತೇಳಿ ಇವ್ರ ಬಳಿಗೆ ಬಂದಾಗ ಅವ್ರು ಹೇಳಿದರು, ನಮ್ಮಲ್ಲೇ ಇಲ್ಲಿ ಸಾಕಷ್ಟು ಕೆಲಸಗಳಿದ್ದಾವೆ, ನಾನು ಏನು ಸಲಹೆಗಳನ್ನು ಕೊಡೋಕೆ ಆಗೋದಿಲ್ಲ ಅಂತ ಹೇಳಿ ತಿರಸ್ಕಾರ ಮಾಡಿದರು.
ಹ್ಮ್ ಹ್ಮ್
ಇವತ್ತು ಭಾರತ ದೇಶದ ಆರ್ಥಿಕತೆಯನ್ನು ಸರಿಯಾಗಿ ಅರ್ಥ ಮಾಡಿಕೊಂಡು ಅದನ್ನು ಚೇತರಿಸಿರೋದು, ಈಗ ಸಾಕಷ್ಟು ಕೇಂದ್ರ ಯೋಜನೆಗಳನ್ನು ಸಾಕಾರಗೊಳಿಸಿದವರು ಅಂದರೆ ನಮ್ಮ ಮನಮೋಹನ್ ಸಿಂಗ್.
ಹ್ಮ್ ಮನಮೋಹನ್ ಸಿಂಗ್ ಅವರು. ಇನ್ನೊಂದು, ಹಿಂದಿನ ಯುವ ರಾಜಕಾರಣಿಗಳು ಅವರಿಂದ ಅವರ ತತ್ವ ಮಾರ್ಗಗಳನ್ನ ಅಳವಡಿಸಿಕೊಳ್ಳಬೇಕು. ಆ ನಿಟ್ಟಿನಲ್ಲಿ ತಾವು ಏನು ಹೇಳ್ತೀರಿ ಸರ್?
ಸತ್ಯ, ಪ್ರಾಮಾಣಿಕತೆ ಅಥವಾ ನಾವು ನಂಬಿರುವ ಮೌಲ್ಯಗಳ ಮೇಲೆ ನಾವು ನಂಬಿಕೆಯನ್ನಿಟ್ಟಾಗ ರಾಜಕೀಯದಲ್ಲಿ ಅವ್ರ ರೀತಿ ಸಾಧನೆ ಮಾಡ್ಬೋದು ಅನ್ನೋದನ್ನು ಕೇವಲ ಮಾತಷ್ಟೇ ಅಲ್ಲ, ಎಲ್ಲ ರೀತಿಯಲ್ಲಿ ನಾವು ಪ್ರಾಮಾಣಿಕರಾಗಿ ಯಾವುದೇ ಇದರಲ್ಲಿ ಕೆಲಸ ಮಾಡಿದರೆ ಮುಂದೆ ಬರ್ಬೋದನ್ನು ಅದನ್ನು ನಮ್ಮ ಮನಮೋಹನ್ ಸಿಂಗ್ ಅವರಿಂದ ನಾವು ತಿಳಿಯಬೇಕಂತ ಹೇಳಿ.
ತಿಳಿಬೇಕು.
ಅವರು ಪಕ್ಷದ ವಿಚಾರವಾಗಿರ್ಬೋದು ಅಥವಾ ಒಂದು ಜನರ ವಿಚಾರವಾಗಿ ತಾವು ತೆಗೆದುಕೊಂಡಂಥ ಏನು ಒಂದು ಪ್ರಮಾಣ ಮಾಡಿರ್ತೀವಿ, ರಾಜಕಾರಣಿಗಳು ಯಾವುದೇ ಒಂದು ಹುದ್ದೆಯನ್ನು ಸ್ವೀಕರಿಸಬೇಕು ಒಂದು ಪ್ರಮಾಣಿಕ, ಆ ಪ್ರಮಾಣೀಕೃತ ಭಾಷೆಗೆ 100% ಅವರು ನ್ಯಾಯವನ್ನು ಒದಗಿಸಿದರೆ ನಾವು ಕೂಡ ಅಂಥವ್ರ ಹಾದಿಯಲ್ಲಿ ನಡೆಯಬೇಕು.
ನ್ಯಾಯ ಒದಗಿಸಿ.
ಹಂಗ ನಡೆದಾಗ ಮಾತ್ರ ನಮ್ಮ ದೇಶ ಒಂದು ಉನ್ನತ ಮಟ್ಟಕ್ಕೆ ಬರಲಿಕ್ಕೆ ಸಾಧ್ಯ. ಇವತ್ತೆಲ್ಲ ದೇಶ ವಿದೇಶಗಳಲ್ಲಿ ಯುವ ರಾಜಕಾರಣಿಗಳು ಬಹಳ ರಾಜಕೀಯದಲ್ಲಿ ಮುಂದಾಳತ್ವದಲ್ಲಿ ಬರ್ತಾ ಇದ್ದಾರೆ.
ಹೌದು
ನಮ್ಮ ದೇಶದಲ್ಲಿ ಏನಾಗ್ತಾ ಇದೆ, ಅನುಭವದ ಮೇಲೆ ಹಿಂದೆ ಹಿಂದೆ ಹೋಗ್ತಾ ಇದ್ದಾರೆ.
ಹೌದು
ಈಗಿನ ಕಾಲಘಟ್ಟದಲ್ಲಿ ಯುವಕರು ಕೂಡ ಬರ್ತಾ ಇದ್ದಾರೆ. ಅಂಥವರು ಯಾವುದೇ ಒಂದು ಆಡಂಬರಕ್ಕೆ ಒಳಗಾಗದೆ ಇಂಥ ಮೌಲ್ಯ ಇರುವಂಥ ವ್ಯಕ್ತಿಯನ್ನ ಹಿಂಬಾಲನೆ ಮಾಡಿದಾಗ ಮಾತ್ರ ನಾವು ರಾಜಕೀಯದಲ್ಲಿ ಮುಂದೆ ಬರಕ್ಕೆ ಸಾಧ್ಯ. ಇಲ್ಲಾಂದ್ರೆ ಕೇವಲ ಒಂದು ಆಡಂಬರಕ್ಕೆ ಮಾತ್ರ ಸೀಮಿತ ಆಗುತ್ತೆ.
ಹೌದು, ಆಡಂಬರಕ್ಕೆ ಸೀಮಿತ.
ಕೇವಲ ಒಂದು 5 ವರ್ಷನೋ 10 ವರ್ಷನೋ ರಾಜಕಾರಣ ಮಾಡಿ ನಿವೃತ್ತಿ ಮಾಡಿ ಆಮೇಲೆ ರಿಯಲ್ ಎಸ್ಟೇಟ್ ಇನ್ನೊಂದು ಬಿಸ್ನೆಸ್ಗೆ ಹೋಗ್ಬೇಕಾಗುತ್ತೆ.
ಹ್ಮ್ ಹ್ಮ್.
ರಾಜಕೀಯದಲ್ಲಿ ನಿರಂತರವಾಗಿ ನಾವು ಇರಬೇಕಂದ್ರೆ ಇಂಥ ವ್ಯಕ್ತಿಗಳ ಆದರ್ಶ ಮೌಲ್ಯಗಳು, ಅವರು ನಡೆದು ಬಂದ ಹಾದಿಗಳನ್ನ ನಾವು ಅವ್ರ ಹಾದಿಗಳಿಗೆ ಹೋಗಬೇಕು, ಅವನ್ನ ಮೊದಲು ಅರ್ಥಕೋಬೇಕು. ಅಂದಾಗ ಮಾತ್ರ ನಾವು ರಾಜಕೀಯದಲ್ಲಿ ಯಶಸ್ಸಾಗಲಿಕ್ಕೆ ಸಾಧ್ಯ ಅಂತ.
ಈ ಇನ್ನೊಂದು ಸರ್, ಇವಾಗ ಈ ಕಾಂಗ್ರೆಸ್ನಲ್ಲಿ ಇಂಥ ನಾಯಕರನ್ನ ಮೇಲಕ್ಕೆ ತಂಬರ್ತೀವಿ, ಜ್ಞಾನವುಳ್ಳಂಥವ್ರನ್ನ.
ಹ್ಮ್ ಹ್ಮ್
ಈಗ ಅಂಥ ಸಾಲಿನಲ್ಲಿ ಮಹಾನ್ ವ್ಯಕ್ತಿ ಮನಮೋಹನ್ ಸಿಂಗ್ ಅವರು.
ಹ್ಮ್
ಈಗ ಅವ್ರನ್ನ ಕಳೆದುಕೊಂಡ್ಬಿಟ್ಟಿದ್ವಿ. ಏನೋ ಬಹಳ ತುಂಬಲಾರದ ನಷ್ಟ. ಆ ಜಾಗ ಮತ್ತೆ ತುಂಬಂಥವ್ರು ಮತ್ತೆ ಯಾರಾದರೂ ಇದ್ದಾರ?
ಈಗ ಒಂದು ಪಕ್ಷ ಅಂದರೆ ಸಮುದ್ರ ಇದೆ. ಈ ವ್ಯಕ್ತಿನ ಎಲ್ಲೋ ಎಲೆಮರೆಯಲ್ಲಿ ಫಾಲೋ ಮಾಡುವಂಥ, ಅವ್ರನ್ನ ಹಿಂಬಾಲಿಸುವಂಥ, ಅವರ ಹೆಜ್ಜೆಗಳನ್ನು ಅನುಕರಣೆ ಮಾಡುವಂಥವ್ರು ಸಾಕಷ್ಟು ಜನ ಇರ್ತಾರೆ. ಅವರು ಯಾವಾಗ ಬರುತ್ತೆ ಅಂದರೆ ಪಕ್ಷ ಅವಕಾಶ ನೀಡಿದಾಗ ಮಾತ್ರ. ಪಕ್ಷ ಅಂಥವ್ರನ್ನ ಗುರುತಿಸ್ಬೇಕು. ಇವತ್ತು ಸನ್ಮಾನ್ಯ ರಾಹುಲ್ ಗಾಂಧಿಯವರಾಗಿರ್ಬೋದು, ನಮ್ಮ DK Shivakumar ಆಗಿರ್ಬೋದು, ಸಿದ್ದರಾಮಯ್ಯ ಸಾಹೇಬರಾಗಿರ್ಬೋದು, ಇವರು ಕೂಡ ರಾಜಕೀಯ ಒಬ್ಬೊಬ್ರದ್ದು ಒಂದೊಂದು ಥರ. ಇವತ್ತು ಮನಮೋಹನ್ ಸಿಂಗ್ ಅವ್ರ ರೀತಿ ಹೆಚ್ಚು ಮಾತನಾಡದೆ ಕೆಲಸ ಮಾಡುವಂಥ ವ್ಯಕ್ತಿಗಳು ಸಾಕಷ್ಟು ಜನ ಇದ್ದಾರೆ. ಈಗ ಕೃಷ್ಣ ಬೈರೇಗೌಡ ಆಗಿರ್ಬೋದು,
ಹ್ಮ್ ಹ್ಮ್ ನಮ್ಮ ರಾಜ್ಯದಲ್ಲಿ ನೋಡಿ ನಾವು
ನಮ್ಮ ರಾಜ್ಯದಲ್ಲಿ ಕೃಷ್ಣ ಬೈರೇಗೌಡ ಆಗಿರ್ಬೋದು, ಅವರು ಕೂಡ ಮಾತು ಕಮ್ಮಿ, ಕೆಲಸ ಜಾಸ್ತಿ.
ಕೆಲಸ ಜಾಸ್ತಿ, ಹೌದು.
ಅವರಲ್ಲೂ ಕೂಡ ನಾನು ಮನಮೋಹನ್ ಸಿಂಗ್ ಅವ್ರನ್ನ ನೋಡ್ತೇನೆ.
ಹ್ಮ್ ಹ್ಮ್
ನಮ್ಮ ಪ್ರಿಯಾಂಕ ಖರ್ಗೆ ಆಗಿರ್ಬೋದು, ಮತ್ತು ನಮ್ಮ ಆರೋಗ್ಯ ಸಚಿವರಾದ ದಿನೇಶ್ ಗುಂಡೂರಾವ್ ಅವರಾಗಿರ್ಬೋದು, ಸಾಕಷ್ಟು ಜನ ಇದ್ದಾರೆ.
ಹ್ಮ್ ಹ್ಮ್
ಅವರಿಗೆ ಆ ಸ್ಥಾನ ಲಭಿಸಿದ ಮೇಲೆ ನಮಗೆ ಎಲ್ಲರಿಗೂ ಅದ್ರ ಬಗ್ಗೆ ತಿಳಿಯೋಕ್ಕೆ ಸಾಧ್ಯ.
ಹೌದು, ಸಾಧ್ಯ.
ವ್ಯಕ್ತಿಯಲ್ಲಿ ಆ ಕೆಲಸ ನೀವು ಕೊಡದೇನೆ ಅವನ ವ್ಯಕ್ತಿತ್ವ ಅಳಿಯಕ್ಕೆ ಸಾಧ್ಯ ಅಸಾಧ್ಯ ಅಂತ ನಾನು ಭಾವಿಸ್ತೇನೆ. ಆ ಸ್ಥಾನಕ್ಕೆ ಸರ್ಕಾರ, ಅದು ನಮ್ಮ ಜನರು ಆಗಿರ್ಬೋದು, ಪಕ್ಷ ಅವರಿಗೆ ನೀಡಬೇಕು. ಆ ಸ್ಥಾನವನ್ನು ನೀಡಿದಾಗ ಮಾತ್ರ ಅವರ ಯೋಗ್ಯತೆ ನಮಗೆ ತಿಳಿಯುತ್ತೆ.
ಇದು ಸ್ಥಾನಮಾನಗಳ ವಿಷಯ ಆಯಿತು. ಈ ಮನಮೋಹನ್ ಸಿಂಗ್ ಅವರು ದೇಶ ಆರ್ಥಿಕವಾಗಿ ಭದ್ರತೆ ಕಳ್ಕೊಂಡ ಸಂದರ್ಭದಲ್ಲಿ ಗ್ರಾಮೀಣ ಭಾಗದ ಜನರಲ್ಲಿ ದುಡ್ಡು ಆಡ್ತಿಲ್ಲ. ಸಾಕಷ್ಟು ಜನ ಹೊರ ಜಿಲ್ಲೆ, ಹೊರ ರಾಜ್ಯಗಳಿಗೆ ಗುಳೆ ಹೋಗುವಂಥ ಸಂದರ್ಭ, ಆ ಬರಗಾಲ, ಅತೀವ ಬರಗಾಲ ಸಂದರ್ಭದೊಳಗ ಅವ್ರನ್ನ ಗುಳೆ ಹೋಗೋದನ್ನು ತಡೆಗಟ್ಟಿ ನಿಂತಲ್ಲಿಯೇ ಅವ್ರಿಗೆ ಕೆಲಸ, ಕೂಲಿ ಕೆಲಸ ಕೊಡ್ತಕ್ಕಂಥದ್ದು ನರೇಗಾ ಯೋಜನೆ.
ಗುಳೆ
ಆ ನರೇಗಾ ಯೋಜನೆ ಅವ್ರ ಅನುಷ್ಠಾನಕ್ಕೆ ತಂದಾಗ ಜನರ ಕೈಲಿ ದುಡ್ಡು ಆಡೋದು, ಅದು ಈವರೆಗೂ ಅದು ಬಹಳ ಮಹತ್ವದ ಕೆಲಸ ನಡೆದಿದೆ. ಆ ಯೋಜನೆ ಜಾರಿಗೆ ತಂದಂತ ಮನಮೋಹನ್ ಸಿಂಗ್ ಅವ್ರನ್ನ ನಾವು ಸದಾ ಸ್ಮರಿಸಲೇಬೇಕು. ಇನ್ನಿಷ್ಟು ಹೇಳೋದಾದಪ್ಪ ಅಂದ್ರೆ ಗ್ರಾಮೀಣ ಭಾಗದಲ್ಲಿ ಏನ್ ಜನ ಅಂತ ಹೇಳ್ತಾರೆ ತಾವು ಕಂಡಲ್ಲಿ?
ಇವತ್ತು ಯಾವುದೇ ಜನಪರ ಕಾರ್ಯಗಳು ಆಗಿದ್ರೆ ಅದು ಕಾಂಗ್ರೆಸ್ ಪಕ್ಷದಿಂದ ಅಂತ ನಾನು ಹೇಳಕ್ಕೆ ಬಯಸ್ತೇನೆ.
ಹ್ಮ್
ಇವತ್ತು ಆಧಾರ್ ಯೋಜನೆ ಆಗಿರ್ಬೋದು,
ಹ್ಮ್ ಹೌದು,
ಆಧಾರ್ ಯೋಜನೆ ಆಗಿರ್ಬೋದು, ಅದು ಕೂಡ ಕಾಂಗ್ರೆಸ್ ಪಕ್ಷದ ಕೊಡುಗೆ, ಅದು ಮನಮೋಹನ್ ಸಿಂಗ್ ಅವರ ಕೊಡುಗೆ.
ಹ್ಮ್
ಆ ಯೋಜನೆನ ಒಂದೇ ವರ್ಷದಲ್ಲಿ, ಎರಡೇ ವರ್ಷದಲ್ಲಿ ಮಾಡ್ಲಿಕ್ಕಾಗುತ್ತೆ.
ಹೌದು
ಆ ಯೋಜನೆಯನ್ನು ಮಾಡ್ಬೇಕಂದ್ರೆ ಮನಮೋಹನ್ ಸಿಂಗ್ ಅಂತವರು ತಪಸ್ಸು ಮಾಡಿ ಅದನ್ನ ಸಾಕಷ್ಟು ಮಾಹಿತಿಯನ್ನ ಸಂಗ್ರಹ ಮಾಡಿ ಸಾಧಕ ಬಾಧಕಗಳನ್ನ ವಿಚಾರ ಮಾಡಿ ಮಾಡಿದ್ರು. ಇವತ್ತು ಆಧಾರ್ ಅನ್ನೋದು ನಮ್ಮ ಮೂಲ ಹಕ್ಕಾಗಿದೆ.
ಹೌದು, ಹಕ್ಕ.
ಇವತ್ತು ನೀವು ಯಾವುದೇ ಒಂದು ಶಾಲೆಗೆ ಹೋಗ್ರಿ, ಒಂದು ಬ್ಯಾಂಕಿಗೆ ಹೋಗ್ರಿ, ನಿಮ್ಮ ಆಧಾರಿಂದ ಸಾಕಷ್ಟು ಯೋಜನೆಗಳಿದೆ.
ಹೌದು,
ಮೊದಲೆಲ್ಲ ಎಷ್ಟು ಸಮಸ್ಯೆ ಇತ್ತು ನಮಗೆಲ್ಲ. ಒಂದು ಐಡೆಂಟಿಟಿಯನ್ನ ಕ್ರಿಯೇಟ್ ಮಾಡಿದವರು ನಮ್ಮ ಮನಮೋಹನ್ ಸಿಂಗ್ ಅವರು ಅಂತ ಹೇಳುತ್ತೆ. ಅದನ್ನ ಹಾಂ, ಮನಮೋಹನ್ ಸಿಂಗ್.
ಹ್ಮ್ ಹ್ಮ್ ಸಾಕಷ್ಟು ಜನಕ್ಕಿನ್ನ ಅದ್ರ ಬಗ್ಗೆ ಗೊತ್ತಿಲ್ಲ. ಹ್ಮ್ ಹ್ಮ್
ಆದರೆ ಯಾಕಂದರೆ ಇನ್ನು ಮುಂದಿನ ದಿನಮಾನಗಳಲ್ಲಿ ಆಧಾರನ್ನು ಯಾವ ರೀತಿ ನಾವು ಬಳಸ್ಬೋದು, ಯಾವ ರೀತಿ ಅದರ ಉಪಯೋಗ ಪಡ್ಕೊಳ್ಬೋದು ಅನ್ನೋದನ್ನ ಅವರು ಕೂಲಂಕುಷವಾಗಿ ವಿಚಾರ ಮಾಡಿ ಒಂದು ತಜ್ಞರ ಒಂದು ತಂಡವನ್ನು ನಿರ್ಮಾಣ ಮಾಡಿ ಅದನ್ನು ಬಹಳ ಅತ್ಯುತ್ತಮವಾಗಿ ಮಾಡಿದ್ದಾರೆ.
ಹ್ಮ್
ಯಾವ ಮಟ್ಟಕ್ಕಿದೆ ಅಂದರೆ ಇವತ್ತು ಅಮೆರಿಕದಲ್ಲಿ ಇಂಥ ಯೋಜನೆಗಳನ್ನು ಜಾರಿಗೆ ತರೋದು ಕಷ್ಟ ಅಲ್ಲ, ಯಾಕಂದರೆ ಜನಸಂಖ್ಯೆ ಬಹಳ ಕಮ್ಮಿ.
ಭಾಳ ಕಡಿಮೆ, 120 ಕೋಟಿ ಜನ.
ನಮ್ಮಲ್ಲಿ 125 ಕೋಟಿ, 25 ಕೋಟಿ ಜನಸಂಖ್ಯೆ ಇಂಥ ಯೋಜನೆಯನ್ನು ಸಾಕಾರಗೊಳಿಸ್ಬೇಕಂದ್ರೆ ನಿಜವಾಗ್ಲೂ ಅದು ಮನಮೋಹನ್ ಸಿಂಗ್ ಅಂತ ವ್ಯಕ್ತಿಗೆ ಮಾತ್ರ ಸಾಧ್ಯ, ಮತ್ತೆ ಇನ್ಯಾರಿಂದ ಸಾಧ್ಯವಿಲ್ಲ. ಜೊತೆಗೆ ನರೇಗಾ ಯೋಜನೆ ಆಗಿರ್ಬೋದು, ರೈಟ್ ಟು ಎಜುಕೇಷನ್ ಆಗಿರ್ಬೋದು, ರೈಟ್ ಟು ಇನ್ಫಾರ್ಮೇಷನ್ ಆಗಿರ್ಬೋದು.
ಹೌದು, ಇನ್ಫಾರ್ಮೇಶನ್
ಇವತ್ತು ಏನಾಗ್ತೈತೆ ಅಂದರೆ ನಮ್ಮಲ್ಲೆಲ್ಲ ಸಾಕಷ್ಟು ಭ್ರಷ್ಟಾಚಾರಗಳು ನಡೀತಾ ಇದ್ವು, ಎಷ್ಟೋ ಜನರಿಗೆ ಮಾಹಿತಿ ಸಿಗ್ತಾ ಇರಲಿಲ್ಲ.
ಸಾಕಷ್ಟು.
ಅದ್ರಲ್ಲಿ ಏನಾದರೂ ಇವತ್ತು ಮಾಹಿತಿ ಸೌಧ, ಮಾಹಿತಿ ಬಗ್ಗೆ ಇವತ್ತು ನೋಡ್ರಿ, ಎಷ್ಟೋ ಜನ ಮಾಹಿತಿಯನ್ನು ಸಿಗದೆ ಕೆಲಸಗಳು ನಿಂತೋಗಿದ್ವು, ಎಷ್ಟೋ ಜನಕ್ಕೆ ಮಾಹಿತಿನೇ ಸಿಗ್ತಿರಲಿಲ್ಲ.
ಹೌದು. ಹ್ಮ್
ಸೊ ಇವತ್ತು ಅದನ್ನು ಮಾಡಿರೋದ್ರಿಂದ ಭ್ರಷ್ಟಾಚಾರಕ್ಕೆ ಕಡಿವಾಣ ಹಾಕಿದರು ಅಂತ ಹೇಳಕ್ಕೆ ಬಯಸ್ತೇನೆ. ನರೇಗಾ ಯೋಜನೆಯಿಂದ ಎಷ್ಟೋ ಬಡ ಕುಟುಂಬಗಳು, ನಾವು ಉತ್ತರ ಕರ್ನಾಟಕ ಅಂದರೆ ನಾವೆಲ್ಲ ಗುಳೆ ಹೋಗ್ತಾ ಇದ್ವಿ, ಬೆಂಗಳೂರು, ಮಂಗಳೂರು, ಬಾಂಬೆ.
ಗುಳೆ ಹೋಗುತ್ತ ಜನ ಜಾಸ್ತಿ. ಹೌದು
ಇವತ್ತು ನೋಡ್ರಿ ನಮ್ಮಲ್ಲಿ ಏನಾಗಿದೆ ಅಂದರೆ ಎಲ್ಲ ಸ್ವಾವಲಂಬಿ ಬದುಕಾಗ್ತಾ ಇದೆ.
ಹೌದು,
ಯಾವ ಗುಳೆ ಹೋಗೋದಂದ್ರೆ
ಆರ್ಥಿಕವಾಗಿ ಸಬಲೀಕರಣ ಹೊಂದ್ಬಿಟ್ಟಿದ್ದಾರೆ.
ಇವತ್ತು ಯಾರು ಗುಳೆ ಹೋಗ್ತಾ ಇದ್ದಾರೆ ಅಂದ್ರೆ ಯಾರು ಎಜುಕೇಶನ್ಗೆ ಓದಿ ನೌಕರಿಗೋಸ್ಕರ ಗುಳೆ ಹೋಗ್ತಾ ಇದ್ದಾರೆ ಹೊರತು ಕೂಲಿ ಕೆಲ್ಸಕ್ಕೆ ಹೋಗ್ತಾ ಇದ್ದಾರೆ.
ಹೌದು ಹೌದು, ಹೋಗ್ತಾ ಇಲ್ಲ.
ನಮ್ಮೂರಿಗೆ ನಮ್ಮನ್ನೇ ಸಾಹುಕಾರನನ್ನು ಮಾಡಿದ ನಿಜವಾದ ಸಾಹುಕಾರ ಯಾರಾದ್ರೂ ಇದ್ದರೆ ಅದು ಮನಮೋಹನ್ ಸಿಂಗ್ ಅಂತ ಹೇಳಕ್ಕೆ ಬಯಸ್ತೀನಿ.
ಮನಮೋಹನ್ ಸಿಂಗ್ ಅದೇನಿದೆ ಶ್ರೇಯಸ್ ಮನಮೋಹನ್ ಸಿಂಗ್ ಅವರಿಗೆ ಸಲ್ಲತ್ತೆ ಸರ್.
ಮನಮೋಹನ್ ಸಿಂಗ್ ಅವರು
ಮತ್ತೆ ಇನ್ನಿಷ್ಟು ಅವ್ರ ಬಗ್ಗೆ ಹೇಳೋದಾದ್ನಂದ್ರೆ
ಅಂಥ ವ್ಯಕ್ತಿಯನ್ನ ನಾವಿವತ್ತು ಕಳ್ಕೊಂಡಿದ್ದೀವಿ. ಆ ವ್ಯಕ್ತಿಯನ್ನ ಕೇವಲ ಯಾವುದೋ ಒಂದು ಜಯಂತಿಯಲ್ಲಿ ಅಥವಾ ಯಾವುದೋ ಒಂದು ಪುಣ್ಯ ಸ್ಮರಣೆಯಲ್ಲಿ ನೆನೆಸೋದು ಬೇಡ. ಅವರ ಮೌಲ್ಯಗಳನ್ನು ನಾವು ಪ್ರತಿಯೊಬ್ಬರು ಯುವಕರಾಗಿ, ರಾಜಕಾರಣಿಯಾಗಿ ಅವರ ಮೌಲ್ಯಗಳನ್ನು, ಅವರ ವ್ಯಕ್ತಿತ್ವಗಳನ್ನು ಅಳವಡಿಸ್ಕೊಂಡಾಗ ಮಾತ್ರ ಅವರನ್ನು ನಾವು ಜೀವಂತವಾಗಿ ಇಡಕ್ಕೆ ಸಾಧ್ಯ.
ಜೀವಂತವಾಗಿಡೋದು. ಇನ್ನೊಂದು ಅವ್ರನ್ನ ಪಕ್ಷವಾಗಿ ನೋಡಬಾರ್ದು ಹೊರತು ಪಕ್ಷಾತೀತವಾಗಿ ನೋಡ್ಬೋದು ಅವ್ರು ಮಾಡಿದ ಕೆಲಸ.
ನಾನು ಇವತ್ತೊಂದು ಮಾಧ್ಯಮದಲ್ಲಿ ಒಂದು ನೋಡಿದೆ, ಒಂದು ಚಿನಕುರಳಿ ಇತ್ತು.
ಹ್ಮ್
ಏನಂತಂದರೆ ಮನಮೋಹನ್ ಸಿಂಗ್ ಅವರ ಪುಸ್ತಕವನ್ನು ಇಷ್ಟು ದಿನ ರಾಜಕೀಯ ಪಕ್ಷಗಳ ಕಾಲಂನಲ್ಲಿ ಇಡ್ತಾ ಇದ್ರು.
ಹ್ಮ್ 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 ಹ್ಮ್
ಇದಾದ ನಂತರ ಈಗ ಅವರು ಒಬ್ಬ ಮಾರ್ಗದರ್ಶಕರಾಗಿ ಆ ಪುಸ್ತಕವನ್ನು ನಾವು ಬೇರೆ ಕಾಲಂನಲ್ಲಿ ಇಡ್ತಾ ಇದ್ದೀವಿ.
ನೋಡು ನೋಡು ಹೌದು,
ಅದು ಯಾಕೆ 100ಕ್ಕೆ 100 ಸತ್ಯ. ಕೇವಲ ಇವರು ಇಷ್ಟು ವರ್ಷ ಕಾಂಗ್ರೆಸ್ ಪಕ್ಷಕ್ಕೆ ಸೀಮಿತರಾಗಿದ್ದರು. ಈಗ ಅವರು ನಮ್ಮೆಲ್ಲ ಭಾರತೀಯರಿಗೆ, ಎಲ್ಲ ವಿಶ್ವದ ಎಲ್ಲ ರಾಜಕಾರಣಿಗಳಿಗೂ ಮಾದರಿ.
ಮಾದರಿ.
ಅವರ ಚರಿತ್ರೆಯನ್ನು ಓದಬೇಕು, ಅವರ ಹಾದಿಯನ್ನು ನಾವು ತಿಳ್ಕೋಬೇಕು. ತಿಳ್ಕೊಂಡಾಗ ಮಾತ್ರ ನಾವು ಒಳ್ಳೆ ಈ ದೇಶವನ್ನು ಮುನ್ನಡೆಸಲಿಕ್ಕೆ ಸಾಧ್ಯ, ಇಲ್ದಿದ್ರೆ ಸಾಧ್ಯ ಇಲ್ಲ.
ಇವತ್ತು ಆಡಂಬರ, ಯಾವುದೋ ಒಂದು ಮಾತಿನ ಭರದಲ್ಲಿ ಏನಾಗ್ತದೆ ಅಂದರೆ, ಭಾಷಣ ಯಾರು ಚೆನ್ನಾಗಿ ಮಾಡ್ತಾರೋ ಅವರೇ ದೊಡ್ಡ ರಾಜಕಾರಣಿ.
ಹ್ಮ್ ಹ್ಮ್
ಯಾವುದೇ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಯಾರ್ದು ಆಡಂಬರ ಇರುತ್ತೆ ಅದೇ ರಾಜಕಾರಣಿ ಅನ್ನೋಂಗಾಗಿದೆ.
ಹೌದು,
ಆ ರೀತಿ ಆಗಬಾರ್ದು. ನಮ್ಮ ಕೆಲಸಗಳು ಮಾತನಾಡಬೇಕು. ಅದು ಮಾತನಾಡ್ಬೇಕಂದ್ರೆ ನಾವು ಮೊದಲು ಕೆಲಸ ಮಾಡಬೇಕು.
ಕೆಲಸ ಮಾಡೋದು.
ಸೊ ಇಂಥವ್ರ ಹಾದಿಯಲ್ಲಿ ನಾವೆಲ್ಲರೂ ನಡೆದಾಗ ಮಾತ್ರ ಅವ್ರನ್ನ ಜೀವಂತವಾಗಿ ಇಡಕ್ಕೆ ಸಾಧ್ಯ. ಇಲ್ಲಾಂದ್ರೆ ಅವರು ಕೇವಲ ಯಾವುದೋ ಒಂದು ಪುಸ್ತಕಕ್ಕೆ ಮಾತ್ರ ಸೀಮಿತರಾಗ್ತಾರ ಅಂತ ನನ್ನ ಭಾವನೆ.
ಸೀಮಿತ. ಧನ್ಯವಾದಗಳು ಸರ್. ತಾವು ಮನಮೋಹನ್ ಸಿಂಗ್ ಅವರ ಬಗ್ಗೆ ಸಂಕ್ಷಿಪ್ತವಾಗಿ ವಿವರಿಸಿದ್ರಿ. ಜೊತೆಗೆ ಈಗಿನ ಯುವ ರಾಜಕಾರಣಿಗಳು ಅವರ ತತ್ವ ಆದರ್ಶ ಮಾರ್ಗಗಳನ್ನು ಪಾಲಿಸುತ್ತಾ ಅವರ ನಡೆಯಲ್ಲಿ ಸಾಗಿದಾಗ ದೇಶ ಸುಭದ್ರತೆ ಮತ್ತು ಒಂದು ಒಳ್ಳೆಯ ರಾಜಕೀಯ ನಿರ್ಮಾಣ ಆಗೋದ್ರಲ್ಲಿ ಒಂದು ದಾರಿ ಅಂತ ತಾವು ತಿಳಿಸಿಕೊಟ್ರಿ. ನಮ್ಮ ವೇದಿಕೆಗೆ ಬಂದು ತಮ್ಮ ಅಭಿಪ್ರಾಯ ಮಂಡಿಸಿದ್ದಕ್ಕೆ ನಮ್ಮ ವೇದಿಕೆ ವತಿಯಿಂದ ಪುಸ್ತಕ ಕೊಡಿ.
Thank you sir. Thank you sir.
ವೀಕ್ಷಕರೇ, ನಾಳಿನ ದಿನದ ವಿಶೇಷ ಕಾರ್ಯಕ್ರಮಕ್ಕೆ ಮತ್ತೊಬ್ಬ ಅತಿಥಿಯೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.